ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, gruhalakshmi yojana ಹಣ ಜನವರಿ ತಿಂಗಳಲ್ಲಿ ಒಟ್ಟಿಗೆ 4000 ಜಮಾ ಆಗ್ತಾ ಇದೆ. ಇದು ಯಾವುದರದ್ದು ಒಟ್ಟಿಗೆ 4000 ಜಮಾ ಆಗ್ತಾ ಇದೆ ಅಥವಾ ಒಟ್ಟಿಗೆ 4000 ಹೇಗೆ ಬರುತ್ತದೆ ಅಂತ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಶಕ್ತಿ ಯೋಜನೆ ಕುರಿತು ಒಂದು ಹೊಸ ಮಾಹಿತಿ ಬಂದಿದೆ. ಜನವರಿ ತಿಂಗಳಿಂದ ಶಕ್ತಿ ಯೋಜನೆ ಬಂದ್ ಆಗುತ್ತೆ ಅಂತ ತುಂಬ ನ್ಯೂಸ್ಗಳಲ್ಲಿ ನೀವು ಕೇಳ್ತಾ ಇರ್ತೀರಾ. ಆದ ಕಾರಣ ಇದೇ ವಿಡಿಯೋದಲ್ಲಿ ಶಕ್ತಿ ಯೋಜನೆ ಬಗ್ಗೆ ಏನಂತ ಒಂದು ಮಾಹಿತಿ ಬಂದಿದೆ ಮತ್ತು gruhalakshmi ಯೋಜನೆಯ ಜನವರಿ ತಿಂಗಳಲ್ಲಿ ಹೇಗೆ 4000 ಬರುತ್ತದೆ ಅಂತ ಇದೇ ವಿಡಿಯೋದಲ್ಲಿ ಒಂದು ಕ್ಲಾರಿಟಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬ್ರು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ gruhalakshmi yojana ಹಣ ಹೇಗೆ 4000 ಬರುತ್ತೆ ಅಂತ ತಿಳಿಸಿಕೊಡುತ್ತೇನೆ. ಅದಾದ ನಂತರ ಶಕ್ತಿ ಯೋಜನೆ ಬಗ್ಗೆ ಮಾಹಿತಿ ತಿಳಿಸಿಕೊಡುತ್ತೇನೆ. ಈಗ gruhalakshmi yojana 16ನೇ ಕಂತಿನ ಹಣ ಆ್ಯಕ್ಚುಲಿ ಬರಬೇಕಾಗಿತ್ತು, ಆದರೂ ಕೂಡ ಸ್ವಲ್ಪ ತಾಂತ್ರಿಕ ದೋಷದಿಂದ ಈ ತಿಂಗಳಲ್ಲಿ ನಿಮಗೆ gruhalakshmi yojana 16ನೇ ಕಂತಿನ ಹಣ ಬರಲ್ಲ. ಅಂದರೆ ಡಿಸೆಂಬರ್ ಎಂಡ್ ಒಳಗಡೆ ನಿಮ್ಮ ಖಾತೆಗೆ gruhalakshmi yojana 16ನೇ ಕಂತಿನ ಹಣ ಬರಲ್ಲ. ಜನವರಿ ಫಸ್ಟ್ ವೀಕಲ್ಲಿ ಬರುವ ಎಲ್ಲ ಸಾಧ್ಯತೆಗಳು ಕಂಡು ಬರುತ್ತಿದ್ದಾವೆ. ಆದ ಕಾರಣ gruhalakshmi yojana 16ನೇ ಕಂತಿನ ಹಣ ಇದೇ ಜನವರಿ ಫಸ್ಟ್ ವೀಕಲ್ಲಿ ಅಥವಾ ಜನವರಿ ಸೆಕೆಂಡ್ ವೀಕಲ್ಲಿ ಖಂಡಿತವಾಗಿ 100ಕ್ಕೆ 100% ಬಂದೇ ಬರುತ್ತದೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ 4000 ಹೇಗೆ ಬರುತ್ತದೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, 4000 ಹೇಗೆ ಬರುತ್ತದೆ ಅಂದರೆ, ಈಗಾಗಲೇ gruhalakshmi yojana 16ನೇ ಕಂತಿನ ಹಣ 90 to 95% ಬಂದಿದೆ. ಇನ್ನುಳಿದ ಫಲಾನುಭವಿಗಳಿಗೆ ಅಂದರೆ ಇನ್ನು 5% ಫಲಾನುಭವಿಗಳು ಏನು ಉಳಿತಾರೆ ನೋಡಿ, ಅವರಿಗೆ ಸ್ವಲ್ಪ ತಾಂತ್ರಿಕ ದೋಷದಿಂದ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಕೌಂಟು ಚೇಂಜ್ ಮಾಡ್ತಾ ಇರ್ತಾರೆ ನೋಡಿ ಆಗಾಗ. ಆದ ಕಾರಣ ಅವ್ರಿಗೆ ಒಂದು 4ರಿಂದ 5% ಫಲಾನುಭವಿಗಳಿಗೆ gruhalakshmi yojana ಹಣ ಬಂದಿರಲಿಲ್ಲ ನೋಡಿ. ಅಂತಹ ಫಲಾನುಭವಿಗಳಿಗೆ gruhalakshmi 15ನೇ ಕಂತಿನ ಹಣ ಪ್ಲಸ್ 16ನೇ ಕಂತಿನ ಹಣ ಸೇರಿಸಿ ಒಟ್ಟಿಗೆ ಜನವರಿ ತಿಂಗಳಲ್ಲಿ 4000 ಜಮಾ ಆಗ್ತಾ ಇದೆ. ಆದ ಕಾರಣ ನಾನು ತಮ್ನೇಲಲ್ಲಿ 4000 ಜಮಾ ಆಗುತ್ತದೆ ಅಂತ ತಿಳಿಸಿದ್ದೇನೆ ಜನವರಿ ತಿಂಗಳಲ್ಲಿ. ಸೊ ಇದಿಷ್ಟು gruhalakshmi yojana ಕುರಿತು ಮಾಹಿತಿಯಾಗಿತ್ತು. ಇನ್ನು gruhalakshmi yojana 16ನೇ ಕಂತಿನ ಹಣ ಇದೇ ಜನವರಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಿ ಖಂಡಿತವಾಗಿ 100ಕ್ಕೆ 100% ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇನ್ನು ನೋಡೋಣ ಸ್ನೇಹಿತರೆ, ಯಾವೆಲ್ಲ ಒಂದು ಹೊಸ ಹೊಸ ಮಾಹಿತಿಗಳು ಬರ್ತಂತ ಅಂತ ನಾನು ಕೂಡ ತಿಳಿಸಿಕೊಡ್ತೇನೆ. ಅಕಸ್ಮಾತಾಗಿ ನಿಮಗೆ ಪೆಂಡಿಂಗ್ ಹಣ ಬಂದಿಲ್ಲ ಅಂದರೂ ಕೂಡ ಇದೇ ಡಿಸೆಂಬರ್ 31ರ ಒಳಗಡೆ ಬಿಡುಗಡೆ ಮಾಡ್ತೇವೆ ಅಂತ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಬರ್ತಾ ಇದೆ. ನೋಡೋಣ ಸ್ನೇಹಿತರೆ, ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಂತ ನಾನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
ಸೊ ಇದಿಷ್ಟು gruhalakshmi yojana ಕುರಿತು ಮಾಹಿತಿ ಆಗಿತ್ತು. ಇನ್ನು ಶಕ್ತಿ ಯೋಜನೆ ಬಗ್ಗೆ ಒಂದು ಮಾಹಿತಿ ಬಂದಿದೆ ಸ್ನೇಹಿತರೆ. ಅದೇನೆಂದರೆ ಜನವರಿ ತಿಂಗಳಿನಿಂದ ಶಕ್ತಿ ಯೋಜನೆ ಬಂದ್ ಆಗುತ್ತೆ ಅಂತ ತುಂಬ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಅದರ ಬಗ್ಗೆ ಮಾಹಿತಿ ನೀಡುತ್ತೇನೆ ನೋಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಸರ್ಕಾರನೇ ಏನು ಶಕ್ತಿ ಯೋಜನೆ ಬಂದ್ ಮಾಡುತ್ತೆ ಅಂತ ಯಾವುದೇ ರೀತಿ ಒಂದು ಮಾಹಿತಿ ನೀಡಿಲ್ಲ. ಏನು ಸರ್ಕಾರದ ಬಸ್ ಕಂಡಕ್ಟರು ಮತ್ತು ಡ್ರೈವರ್ಸ್ಗಳು ಇರ್ತಾರೆ ನೋಡಿ, ಅವರ ಒಂದು ಬೇಡಿಕೆಗಳಿದ್ದಾವಂತೆ. ಅವ್ರ ಪೇಮೆಂಟ್ ಹೆಚ್ಚಳ ಆಗಿರ್ಬೋದು ಅಥವಾ ಅವರು FD ಮತ್ತು PF ಏನೇನು ಇರ್ತವೆ ನೋಡಿ, ಅವೆಲ್ಲ ಒಂದು ಸ್ವಲ್ಪ ಅವ್ರದ್ದು ಏನೋ ಸರ್ಕಾರದಿಂದ ಒಂದಷ್ಟು ಕೆಲಸ ಆಗಬೇಕಾಗಿದೆ ಅಂತೆ ಅವ್ರದ್ದು. ಆ ಕೆಲಸ ಮಾಡಿದರೆ ಮಾತ್ರ ನಾವು ಹೋರಾಟ ಮಾಡೋದಿಲ್ಲ, ಇಲ್ಲಾಂದರೆ ನಾವು ಜನವರಿ ತಿಂಗಳಿನಿಂದ ನಾವು ಹೋರಾಟ ಮಾಡುತ್ತೇವೆ, ಬಸ್ಸನ್ನು ಬಂದ್ ಮಾಡ್ತೇವೆ ಅಂತ ಒಂದು ಏನು ಬಸ್ ಕಂಡಕ್ಟರು ಮತ್ತು ಡ್ರೈವರ್ಸ್ಗಳು ಇರ್ತಾರೆ ನೋಡಿ, ಅವರೊಂದು ಹೋರಾಟ ಮಾಡ್ತಾ ಇದ್ದಾರೆ. ಅವರು ಅವರ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ನೋಡೋಣ ಸ್ನೇಹಿತರೆ, ಸರ್ಕಾರ ಅವರ ಬೇಡಿಕೆಗಳನ್ನು ಎಲ್ಲ ಈಡೇರಿಸಲಿ ಅಂತ ಕೇಳ್ಕೊಳ್ಳೋಣ. ಒಟ್ಟಲ್ಲಿ ಜನವರಿ ತಿಂಗಳಿನಿಂದ ಯಾವುದೇ ಕಾರಣಕ್ಕೂ ಅವರು ಹೋರಾಟ ಮಾಡಬಾರದು. ಸರ್ಕಾರ ಅವರ ಮಾತಿಗೆ ಬೆಲೆ ಕೊಟ್ಟು ಅವರು ಹೇಳಿದಂತೆ ನಡೆದುಕೊಳ್ಳಬೇಕಂತ ನಾವು ವಿನಂತಿ ಮಾಡಿಕೊಳ್ಳೋಣ. ಇದರ ಬಗ್ಗೆ ಶಕ್ತಿ ಯೋಜನೆ ಬಂದ್ ಆಗುತ್ತೆ ಅಂತ ಯಾವುದೇ ರೀತಿ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿಲ್ಲ. ನೋಡೋಣ ಸ್ನೇಹಿತರೆ, ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಂತ ನಾನು ತಿಳಿಸಿಕೊಡುತ್ತೇನೆ. ಸೊ ಇದಿಷ್ಟು gruhalakshmi ಮತ್ತು ಶಕ್ತಿ ಯೋಜನೆ ಕುರಿತು ಒಂದಿಷ್ಟು ಹೊಸ ಮಾಹಿತಿ ಆಯಿತು. ಆದ ಕಾರಣ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮಸ್ಕಾರ.